ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆನಾ ಹರೀಶ್ ಅಂತೇಳಿ, ಫೋಕಸ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶ ನಿರ್ದೇಶಕರು, ಬಂಗಾರಪೇಟೆ. ಇವತ್ತು ಸ್ಮೈಲ್ ಸಂಸ್ಥೆ ಆಸ್ಪತ್ರೆಯಿಂದ ಬಹಳಷ್ಟು ಅನುಕೂಲವಾಗಿ, ವಿಶೇಷವಾಗಿ ನಮ್ಮ ಎಲ್ಲ ತಾಯಂದಿರಿಗೆ, ಮಹಿಳೆಯರಿಗೆ ಉಚಿತವಾಗಿ ಮಾರ್ಚ್ ಎರಡನೇ ತಾರೀಕು ಬಂಗಾರಪೇಟೆಯ ಸಂತೋಷ್ ಶಾಲೆಯಲ್ಲಿ ಪೈಲ್ಸ್ ಇರ್ತಕ್ಕಂಥ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಲಿಕ್ಕೆ ಸ್ಮೈಲ್ ಸಂಸ್ಥೆ ಆಸ್ಪತ್ರೆ ಮುಂದೆ ಬಂದಿದೆ. ಇದರ ಒಂದು ಉಪಯೋಗವನ್ನು ಎಲ್ಲ ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ತಾಯಿಯಂದಿರು, ಎಲ್ಲ ನಮ್ಮ ಅಣ್ಣಂದಿರು ಇದರ ಒಂದು ಪ್ರಯೋಜನವನ್ನು ಪಡ್ಕೋಬೇಕು ಅಂತೇಳಿ ನಮ್ಮ ಈ ಒಂದು ಸ್ವಯಂ ಸೇವಾ ಸಂಸ್ಥೆ ಮೂಲಕ ನಾವು ಎಲ್ರಿಗೂ ಮನವಿಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ರೋಟರಿ ಸಂಸ್ಥೆ ಮತ್ತು ಲಯನ್ಸ್ ಕ್ಲಬ್ನ ಜೊತೆಗೂಡಿ ಸ್ಮೈಲ್ ಆಸ್ಪತ್ರೆ ಬಹಳಷ್ಟು ಅನುಕೂಲಕರವಾಗಿ, ಆರೋಗ್ಯಕರವಾಗಿ, ಎಲ್ರಿಗೂ ಆರೋಗ್ಯವನ್ನು, ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡಬೇಕಂತೇಳಿ ದೃಷ್ಟಿಯಿಂದ ಇವತ್ತು ಉಚಿತವಾಗಿ ಈ ಒಂದು ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರ ಅತ್ಯಂತ ಯಶಸ್ವಿಯಾಗಬೇಕಂತ ಹೇಳಿದ್ರೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಾಯಿಯಂದಿರು, ಎಲ್ಲ ನನ್ನ ಅಣ್ಣಂದಿರು ಎಲ್ಲರೂ ಸಹ ಇದರ ಸದುಪಯೋಗವನ್ನು ತಾವೆಲ್ಲರೂ ಸಹ ಪಡಿಸ್ಕೋಬೇಕಂತೇಳಿ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀವಿ.